ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ನಕುಲನಿಂದ ದುರ್ಯೋಧನನ ಪರಾಜಯವು ಎಂಬ ನೂರ ಎಂಬತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಹದಿನೈದನೆಯ ದಿವಸದ ಯುದ್ಧವು ಆರಂಭವಾಗುತ್ತಿದೆ. ಮಹಾರಾಜ, ಅವರೆಲ್ಲರೂ ಯುದ್ಧ ಕವಚವನ್ನು ಕಳೆಯದ ಹಾಗೆಯೇ ಯುದ್ಧರಂಗದಲ್ಲಿ ಸೂರ್ಯನಿಗೆ ಎದುರಾಗಿ ಸಂಧ್ಯೋಪಾಸನೆಯನ್ನು ಮಾಡಿದರು. ಸೂರ್ಯನು ಉದಿಸಿದ ಮೇಲೆ ಲೋಕವೆಲ್ಲವೂ ಪ್ರಕಾಶಿತವಾಯಿತು. ಮೊದಲು ರಾತ್ರಿ ಯುದ್ಧಕ್ಕಾಗಿ ಯಾರು ಯಾರು ಅನ್ಯೋನ್ಯವಾಗಿ ಕೈಕಲೆತಿದ್ದರೋ ಅವರೇ ಬೆಳಗಾದ ಮೇಲೆ ಜೊತೆ ಜೊತೆಯಾಗಿ ದ್ವಂದ್ವ ಯುದ್ಧಕ್ಕೆ ಎದುರಾದರು. ಕೆಲವು ಕಡೆ ಕುದುರೆಗಳೊಡನೆ ಕುದುರೆಗಳು, ಪದಾತಿಗಳೊಡನೆ ಪದಾತಿಗಳು, ರಥಗಳೊಡನೆ ರಥಗಳು, ಆನೆಗಳೊಡನೆ ಆನೆಗಳು ಯುದ್ಧಕ್ಕೆ ನಿಂತವು. ಇನ್ನು ಕೆಲವು ಕಡೆ ರಥಗಳನ್ನು ಕುದುರೆಗಳನ್ನು ಕುದ ರಥಗಳನ್ನು ಕುದುರೆಗಳು, ಕುದುರೆಗಳನ್ನು ಆನೆಗಳು, ಆನೆಗಳನ್ನು ಪದಾತಿಗಳು ಎದುರಿಸಿದವು. ಒಮ್ಮೊಮ್ಮೆ ಒಬ್ಬರನ್ನೊಬ್ಬರು ಎದುರಿಸುತ್ತಾ ಉತ್ತರ ಕ್ಷಣದಲ್ಲಿಯೇ ಅವರನ್ನು ಬಿಟ್ಟು ಬೇರೆ ಕಡೆಗೆ ತಿರುಗುವರು. ರಾತ್ರಿಯೆಲ್ಲ ಯುದ್ಧವನ್ನು ನಡೆಸಿ ಬೆಳಿಗ್ಗೆ ಬಿಸಿಲಿನಿಂದ ಬಳಲಿದ ಕೆಲವರು ಹಸಿವು ಬಾಯಾರಿಕೆಗಳನ್ನು ತಡೆಯಲಾರದೆ ಹಾಗೆಯೇ ಪ್ರಜ್ಞೆ ತಪ್ಪಿ ಬಿದ್ದರು. ಶಂಖ, ಭೇರಿ, ಮೃದಂಗ ಮೊದಲಾದ ರಣವಾದ್ಯಗಳು ಮೊಳಗುತ್ತಿದ್ದವು. ಅವುಗಳ ನಡುವೆ ಆನೆಗಳ ಘರ್ಜನೆ, ಧನುಷ್ಠಂಕಾರ ಧ್ವನಿ, ರಥನೇಮಿ ಧ್ವನಿ, ಪದಾತಿಗಳು ಇಲ್ಲಿಂದಲ್ಲಿಗೆ ಓಡುವ ಧ್ವನಿ, ಶಸ್ತ್ರಗಳ ತಾಡನ ಧ್ವನಿ, ಕುದುರೆಗಳ ಕೂಗು, ನೊಂದವರ ರೋದನ ಧ್ವನಿ, ವೀರರ ಗರ್ಜನ ಧ್ವನಿ, ಇವೆಲ್ಲವೂ ಮೇಲೆ ಮೇಲೆ ಪ್ರಬಲವಾಗಿ ಭೂಮ್ಯಾಕಾಶಗಳೆಲ್ಲ ಕೇವಲ ಶಬ್ದಮಯವಾಗಿರುವಂತೆ ತೋರಿತು. ಕೈಕಾಲು ಮುರಿದು ನೆಲದ ಮೇಲೆ ಒದ್ದಾಡುತ್ತಿರುವ ಯೋಧರ ಆಕ್ರೋಶ ಧ್ವನಿಯು ಮೇಲೆ ಮೇಲೆ ಹೆಚ್ಚುತ್ತಿದ್ದಿತು. ಆಗಿನ ಹೀಗೆ ಆಗಿನ ರಣರಂಗದ ಸ್ಥಿತಿಯು ನೋಡುವವರಿಗೆ ಬಹಳ ಕರುಣಾಸ್ಪದವಾಯಿತು. ಕೆಳಗೆ ಬೀಳುತ್ತಿರುವ ಮತ್ತು ಬಿದ್ದಿರುವ ಚತುರಂಗಗಳ ಆಕ್ರಂದನವು ಹೆಚ್ಚಿತು. ಉಭಯ ಸೈನ್ಯಗಳಲ್ಲಿಯೂ ಕೆಲ ಕೆಲವರು ತಮ್ಮವರನ್ನೇ ವಧಿಸುತ್ತಿದ್ದರು. ಕೆಲ ಕೆಲವರು ಅಲ್ಲಲ್ಲಿ ಶತ್ರುಗಳನ್ನು ಹುಡುಕಿ ನೋಡಿ ಕೊಲ್ಲುತ್ತಿದ್ದರು. ಪ್ರತಿಪಕ್ಷದ ಯೋಧರ ಮೇಲೆಯೂ ಗಜ ತುರಗಗಳ ಮೇಲೆಯೂ ಬೀಸಿದ ಖಡ್ಗಾದಿ ಆಯುಧಗಳು ಅಲ್ಲಲ್ಲಿ ಬಿದ್ದು ಅಗಸನ ಮನೆಯ ಬಟ್ಟೆಯ ರಾಶಿಗಳಂತೆ ಕಾಣಿಸಿದವು. ಶಸ್ತ್ರ ತಾಡನ ಶಬ್ದಗಳು ಕೂಡ ಅಗಸರು ಬಟ್ಟೆಯನ್ನು ಒಗೆಯುವ ಶಬ್ದದಂತೆ ಎಡೆಬಿಡದೆ ಕೇಳಿಸುತ್ತಿದ್ದಿತು. ಎರಡು ಕಡೆಯೂ ಅಲಗುಗಳುಳ್ಳ ಕತ್ತಿಗಳು, ಅಲಗುಳ್ಳ ಕತ್ತಿಗಳು, ಒಂದೇ ಅಲಗುಳ್ಳ ಕತ್ತಿಗಳು, ಅಂದರೆ ಎರಡೂ ಕಡೆಯ ಅಲ ಎರಡು ಕಡೆಯೂ ಅಲಗುಳ್ಳ ಕತ್ತಿಗಳು, ಒಂದೇ ಅಲಗುಳ್ಳ ಕತ್ತಿಗಳು, ತೋಮರಗಳು, ಪರಶ್ವಧಗಳು, ಇವುಗಳಿಂದ ಅತಿ ದಾರುಣವಾದ ಯುದ್ಧವು ನಡೆಯುತ್ತಿದ್ದಿತು. ದೊಡ್ಡ ರಕ್ತ ನದಿಯು ಪ್ರವಹಿಸಿತು. ಅದರಲ್ಲಿ ಮುರಿದು ಬಿದ್ದ ಶಸ್ತ್ರಗಳು ಮೀನುಗಳಂತೆಯೂ ಮಾಂಸ ಪಿಂಡಗಳು ಕೆಸರಿನಂತೆಯೂ ಆರ್ತಧ್ವನಿಯು ಪ್ರವಾಹ ಘೋಷದಂತೆಯೂ ಪತಾಕೆಗಳು ನೊರೆಗಳಂತೆಯೂ ತೋರಿ ಅದು ಯಮಲೋಕವೆಂಬ ಸಮುದ್ರಕ್ಕೆ ಸಾಗುವ ಮಹಾನದಿಯಂತೆ ಕಾಣಿಸಿತು. ಆನೆ ಕುದುರೆಗಳು ರಾತ್ರಿಯಲ್ಲಿ ನಿದ್ರೆಯಿಲ್ಲದಿದ್ದರಿಂದಲೂ ಬಾಣಪ್ರಹಾರದಿಂದಲೂ ಬಹಳವಾಗಿ ನೊಂದು ಮೈಯನ್ನೆಲ್ಲ ಉಡುಗಿಸಿಕೊಂಡು ಅಲ್ಲಲ್ಲಿ ಕುಳಿತು ಬಿಟ್ಟವು.
ವೀರರ ಮುಖವೆಲ್ಲ ಬಾಡಿ ಬಣ್ಣಗೊಂದಿದ್ದಿತು. ಕಿರೀಟ ಕುಂಡಲಗಳಿಂದ ಅಲಂಕರಿಸಲ್ಪಟ್ಟ ಶಿರಸ್ಸುಗಳೊಡನೆಯೂ ಯುದ್ಧೋಪಕರಣಗಳೊಡನೆಯೂ ಅಲ್ಲಲ್ಲಿ ವೀರರು ಸುಮ್ಮನೆ ಅಲಂಕಾರಕ್ಕಾಗಿ ನಿಂತಿರುವಂತೆ ಕಾಣಿಸಿದರು. ಸತ್ತವರು, ಅರ್ಧ ಜೀವದಿಂದ ನರಳುತ್ತಿರುವವರು, ರಕ್ತಪಾನಕ್ಕಾಗಿ ಬಂದ ಪ್ರಾಣಿಗಳು, ಇವುಗಳಿಂದ ರಣಾಂಗಣವೆಲ್ಲ ತುಂಬಿ ಹೋಗಿ ರಥ ಸಂಚಾರಕ್ಕೆ ದಾರಿಯಿಲ್ಲದಂತಾಯಿತು. ರಥಚಕ್ರಗಳು ಅಲ್ಲಲ್ಲಿ ಹೂತು ಹೋಗುತ್ತಾ ಒಳ್ಳೆ ಜಾತಿಯಲ್ಲಿ ಹುಟ್ಟಿ ಆನೆಯಂತೆ ಬೆಳೆದು ಬಲಾಢ್ಯಗಳಾದ ಕುದುರೆಗಳು ಕೂಡ ಆ ರಥಗಳನ್ನು ಎಳೆಯಲಾರದೆ ಮೈ ನಡುಗುತ್ತಾ ನಿಂತು ಬಿಟ್ಟವು. ಮಹಾರಾಜ, ನಮ್ಮಲ್ಲಿ ದ್ರೋಣನೊಬ್ಬನು, ಸುತ್ತಲಾಗಿ ಅರ್ಜುನನೊಬ್ಬನು, ಇವರಿಬ್ಬರೂ ಹೊರತು ಇತರ ಸೈನ್ಯಗಳೆಲ್ಲವೂ ಭಯದಿಂದ ಮಂಕು ಹಿಡಿದಂತೆ ನಿಶ್ಚೇಷ್ಟವಾಗಿ ನಿಂತು ಬಿಟ್ಟಿತು. ಬೇರೆ ಎಲ್ಲ ಸೈನ್ಯಗಳಿಗೂ ಆಗ ಅವರಿಬ್ಬರೇ ಆಶ್ರಯಭೂತರಾದರು. ತಮ್ಮವರಿಗೆ ಅಭಯವನ್ನು ಕೊಡುವುದಕ್ಕೂ ಶತ್ರುಗಳನ್ನು ಕೊಲ್ಲುವುದಕ್ಕೂ ಅವರಿಬ್ಬರೇ ಉಳಿದರು. ಇದಿರಾದ ಶತ್ರುಗಳನ್ನು ಕೊಲ್ಲುವ ಭಾರವು ಅವರಿಬ್ಬರಲ್ಲಿಯೇ ನಿಂತಿತು. ಸೈನ್ಯಗಳೆಲ್ಲ ಮೊತ್ತಕ್ಕೆ ಭಯದಿಂದ ವ್ಯಾಕುಲವಾಗಿದ್ದಿತು. ಯಾರಿಗೂ ಯಾವುದೊಂದು ತೋರದಂತಾಯಿತು. ಆಗಿನ ರಣರಂಗವು ಯಮನ ಕ್ರೀಡಾ ಸ್ಥಾನದಂತೆ ಭೀರುಗಳಿಗೆ ಭಯವರ್ಧಕವಾಯಿತು. ಆಗಿನ ಕದನದಲ್ಲಿ ಕರ್ಣನಲ್ಲಿ, ದ್ರೋಣನಲ್ಲಿ, ಅರ್ಜುನನಲ್ಲಿ ಎಂಬುದು ಕೂಡ ಯಾರಿಗೂ ತಿಳಿಯಲಿಲ್ಲ. ಹಾಗೆಯೇ ಭೀಮ, ನಕುಲ, ಸಹದೇವ, ದೃಷ್ಟದ್ಯುಮ್ನ, ಸಾತ್ಯಕಿ, ದುಶ್ಯಾಸನ, ಅಶ್ವತ್ಥಾಮ, ಶಕುನಿ, ದುರ್ಯೋಧನ, ಕೃಪ, ಕೃತವರ್ಮ, ಶಲ್ಯಾದಿಗಳು ಕಾಣಿಸಲಿಲ್ಲ. ಇತರರಾರು ತಮ್ಮವರಾರು ಎಂಬುದು ತಿಳಿಯಲಿಲ್ಲ. ಭೂಮ್ಯಾಕಾಶ ದಿಕ್ಕು ವಿದಿಕ್ಕುಗಳೊಂದು ಕಾಣಿಸದಂತೆ ಸೇನಾ ಧೂಳಿಯು ಸುತ್ತಲೂ ಆವರಿಸಿಕೊಂಡಿತು. ತಿರುಗಿ ರಾತ್ರಿಯಾದಂತೆ ಭ್ರಾಂತಿ ಹುಟ್ಟಿತು. ರಾತ್ರಿ ಸಂಚಾರಿಗಳಾದ ಭೂತಗಳು ತಲೆಯೆತ್ತಲಾರಂಭಿಸಿದವು. ಹಳ್ಳ ತಿಟ್ಟುಗಳು ತಿಳಿಯದಂತಾಯಿತು. ಕಣ್ಣು ಕಾಣದೆ ಸಿಕ್ಕಿದವರು ಸಿಕ್ಕಿದವರನ್ನು ಬಡಿದು ಕೆಡಹುತ್ತಿದ್ದರು. ಸ್ವಲ್ಪ ಹೊತ್ತಿನೊಳಗಾಗಿಯೇ ಗಾಳಿಯು ಬೀಸಿದುದರಿಂದಲೂ ರಕ್ತಸ್ರಾವದಿಂದಲೂ ಆ ಧೂಳು ಸ್ವಲ್ಪ ಸ್ವಲ್ಪವಾಗಿ ಅಡಗುತ್ತಾ ಬಂದಿತು. ಆಗ ಸ್ವಲ್ಪ ಸ್ವಲ್ಪವಾಗಿ ವ್ಯಕ್ತಿ ಜ್ಞಾನ ಉಂಟಾಯಿತು. ರಥ ಗಜ ತುರಗ ಪದಾತಿಗಳ ಮೈಯೆಲ್ಲ ರಕ್ತದಿಗ್ಧವಾಗಿ ಆ ಸೈನ್ಯವೆಲ್ಲ ಒಂದು ಪಾರಿಜಾತದ ತೋಟದಂತೆ ಕಾಣಿಸಿತು. ಆಗ ದುರ್ಯೋಧನ, ಕರ್ಣ, ದುಶ್ಯ ದ್ರೋಣ, ದುಶ್ಯಾಸನರೆಂಬಿ ನಾಲ್ಕು ನಾಲ್ವರು ಪಾಂಡವ ಪಕ್ಷದಲ್ಲಿ ಪ್ರಮುಖರಾದ ನಾಲ್ವರನ್ನು ಎದುರಿಸಿದರು. ದುರ್ಯೋಧನ ದುಶ್ಯಾಸನರಿಬ್ಬರು ನಕುಲ ಸಹದೇವರಿಬ್ಬರಿಗೆ ಎದುರಾದರು. ಕರ್ಣನು ಭೀಮನನ್ನು, ದ್ರೋಣನು ಅರ್ಜುನನನ್ನು ಎದುರಿಸಿ ನಿಂತರು. ದೇವಾಸುರ ಯುದ್ಧದಂತೆ ತಿರುಗಿ ಘೋರ ಯುದ್ಧವು ಆರಂಭವಾಯಿತು. ರಥಿಕರು ಚಿತ್ರಗತಿಗಳಿಂದ ಸಂಚರಿಸುತ್ತಾ ವಿಚಿತ್ರ ಯುದ್ಧಗಳನ್ನು ಮಾಡುವರು. ಅನ್ಯೋನ್ಯವಾಗಿ ಬಾಣವರ್ಷವನ್ನು ಸುರಿಸುವರು. ರಥಾರೂಢರಾದ ರಥಿಕರು ಮಿಂಚಿನೊಡಗೂಡಿದ ಕ್ಷರನ್ ಮೇಘಗಳಂತೆ ಕಾಣಿಸುವರು. ಯೋಧರು ಅನ್ಯೋನ್ಯ ಸ್ಪರ್ಧೆಯಿಂದಲೂ ಕೋಪದಿಂದಲೂ ಮದದಾನೆಗಳಂತೆ ಒಬ್ಬರನ್ನೊಬ್ಬರು ಎದುರಿಸಿ ಸರ್ವ ಸಾಹಸದಿಂದ ಹೊಡೆದಾಡುತ್ತಿದ್ದರು. ಮಹಾರಾಜ, ಆಗಿನ ಯುದ್ಧದಲ್ಲಿ ಕೈ ಕಲೆತವರೆಲ್ಲರೂ ಒಂದೇ ಸಲಕ್ಕೆ ಸಾಯಬೇಕಾದ ಸ್ಥಿತಿಯಲ್ಲಿದ್ದರು. ಹಾಗಾಗದುದನ್ನು ನೋಡಿದರೆ ನಿಯತ ಕಾಲವು ಬರುವವರೆಗೆ ದೇಹಕ್ಕೆ ನಾಶವಿಲ್ಲ ಎಂಬುದು ಇದ ನಿಯತ ಕಾಲವು ಬರುವವರೆಗೆ ದೇಹಕ್ಕೆ ನಾಶವಿಲ್ಲವೆಂಬುದು ಇದರಿಂದ ದೃಢಪಡುವುದು. ಅಲ್ಲಿ ಶಸ್ತ್ರಹತರಾದ ಅನೇಕರಿಗೆ ದೇಹಾವಯವಗಳೆಲ್ಲ ಚಿನ್ನ ಭಿನ್ನಗಳಾಗಿ ತೋಳೊಂದು ಕಡೆ, ಕಾಲೊಂದು ಕಡೆ, ತಲೆಯೊಂದು ಕಡೆ ಬಿದ್ದಿದ್ದವು. ಬಿಲ್ಲು, ಬಾಣ, ಪ್ರಾಸ, ಕೊಡಲಿ, ಕತ್ತಿ, ಪಟ್ಟಾಕತ್ತಿ, ನಾಳಿಕ, ಕ್ಷುದ್ರ, ನಾರಾಚ, ನಖರ, ಶಕ್ತಿ ತೋಮರಗಳೇ ಮೊದಲಾದ ವಿಚಿತ್ರ ಆಯುಧಗಳು, ಯುದ್ಧ ಕವಚಗಳು ಅಲ್ಲಲ್ಲಿ ತುಂಡು ತುಂಡಾಗಿ ಬಿದ್ದಿದ್ದವು. ಎಷ್ಟೋ ರಥಗಳು ಅಲ್ಲಿ ಸಾರಥಿಯು ಕುದುರೆಗಳು ಸತ್ತು ಧ್ವಜಗಳು ಮುರಿದು ರಥಿಕ ಶೂನ್ಯವಾಗಿ ಪರ್ವತಾಕಾರದಲ್ಲಿ ನಿಂತಿದ್ದವು. ಸಾರಥಿಗಳಿಲ್ಲದ ಕೆಲವು ರಥಗಳನ್ನು ಕುದುರೆಗಳು ಸಿಕ್ಕಿದ ಕಡೆಗೆ ಎಳೆದುಕೊಂಡು ಭಯದಿಂದ ಓಡುತ್ತಿದ್ದವು. ಛತ್ರ, ಚಾಮರ, ವ್ಯಜನ, ಕಿರೀಟ, ಕುಂಡಲ, ವಸ್ತ್ರಾಭರಣ, ಮಾಲ್ಯಗಳು, ರತ್ನಹಾರಗಳು, ಪದಕಗಳು, ಚೂಡಾಮಣಿಗಳು ಅಲ್ಲಲ್ಲಿ ಚದರಿ ಬಿದ್ದು ರಣಭೂಮಿಯೆಲ್ಲ ನಕ್ಷತ್ರಗಳಿಂದ ತುಂಬಿದ ನಕ್ಷತ್ರದ ಆಕಾಶದಂತೆ ಕಾಣಿಸುತ್ತಿದ್ದಿತು. ದುರ್ಯೋಧನನು ನಕುಲನು ಅನ್ಯೋನ್ಯವಾಗಿ ಅತ್ಯಾಕ್ರೋಶದಿಂದ ಯುದ್ಧವನ್ನು ಮಾಡತೊಡಗಿದರು. ಆಗ ನಕುಲನು ನಿನ್ನ ಮಗನಿಗೆ ಅಪಶಕನವಾಗುವಂತೆ ಅವನನ್ನು ಎಡಪಾರ್ಶ್ವಕ್ಕೆ ಬಿಟ್ಟುಕೊಂಡು ಅವನ ಮೇಲೆ ಎಡಬಿಡದೆ ನೂರಾರು ಬಾಣಗಳನ್ನು ಕರೆದನು. ಆಗ ದೊಡ್ಡ ಕೋಲಾಹಲ ಉಂಟಾಯಿತು. ತನಗುಂಟಾದ ಈ ತಿರಸ್ಕಾರವನ್ನು ಸಹಿಸಲಾರದೆ ದುರ್ಯೋಧನನು ನಕುಲನನ್ನು ತನ್ನ ಎಡಭಾಗಕ್ಕೆ ಬಿಟ್ಟುಕೊಂಡು ಹೋಗುವುದಕ್ಕಾಗಿ ಬಾಣಗಳಿಂದ ಅವನ ಗತಿಯನ್ನು ತಡೆಯುತ್ತಿದ್ದನು. ಆಗ ನಕುಲನು ಹುರುಡಿನಿಂದ ನಿನ್ನ ಮಗನಿಗೆ ದಾರಿಯನ್ನು ಕೊಡದೆ ಬಾಣ ಸಮೂಹಗಳಿಂದ ಅವನನ್ನು ತಡೆದು ಅವನನ್ನು ಬಹಳವಾಗಿ ನೋಯಿಸಿದನು. ಕೊನೆಗೆ ನಿನ್ನ ಮಗನು ನಕುಲನ ಮುಂದೆ ನಿಲ್ಲಲಾರದೆ ಹಿಂತಿರುಗಬೇಕಾಯಿತು. ಸೈನ್ಯಗಳೆಲ್ಲ ನಕುಲನ ಪರಾಕ್ರಮವನ್ನು ಕೊಂಡಾಡಿದವು. ಆಗ ನಕುಲನು ಮತ್ತಷ್ಟು ಜಯೋತ್ಸಾಹದಿಂದ ನಿನ್ನ ಮಗನನ್ನು ಬಿಡದೆ ಎಲ ನಿಲ್ಲು ನಿಲ್ಲು ಎಂದು ಬೆನ್ನಟ್ಟಿ ಆರ್ಭಟಿಸುತ್ತಿದ್ದನು. ಆಗ ನಕುಲನು ಹಿಂದೆ ನಿನ್ನ ಮಗನಿಂದ ತಮಗಾದ ಕೆಡುಕುಗಳನ್ನೆಲ್ಲ ನೆನೆಸಿಕೊಂಡು ಕೋಪವನ್ನು ತಡೆಯಲಾರದೆ ಹಗೆ ತೀರಿಸಿಕೊಳ್ಳುವ ಆತುರದಲ್ಲಿದ್ದನು. ರಾಜ, ಇವೆಲ್ಲ ನಿನ್ನ ದುರ್ಮಂತ್ರದ ಫಲವೇ. ಇದು ನೂರ ಎಂಬತ್ತೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.